ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದಿನ ಘಟಕದಲ್ಲಿ ನಾನು ಯಯಾತಿ ನಾಟಕದ ನಲವತ್ತ್ಮೂರನೇ ಸೆಷನ್ನನ್ನು ಬೋಧನೆ ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಸಂದರ್ಭದಲ್ಲಿ ನಾವು ಹಿಂದಿನ ಸೆಷನ್ನಲ್ಲಿ ನಡೆದಂತಹ ವಿಚಾರಗಳನ್ನು ಒಂದಿಷ್ಟು ರೀಕ್ಯಾಪ್ ಮಾಡೋಣ. ಇಲ್ಲಿ ಹಿಂದಿನ ತರಗತಿಯಲ್ಲಿ ಏನೇನು ನಡೀತು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇಲ್ಲಿ ಆಶಾಭಂಗಕ್ಕೆ ಒಳಗಾದಂತಹ ದೇವಯಾನಿಗೆ ಸ್ವರ್ಣಲತೆ ಒಬ್ಬ ತಾಯಿಯಂತೆ ದೇವಯಾನಿಗೆ ಸಾಂತ್ವನ ಹೇಳೋದನ್ನು ನಾವಲ್ಲಿ ನೋಡ್ತೀವಿ. ಮೂಲತಃ ಸ್ವರ್ಣಲತೆ ದಾಸಿಯಾದರೂ ಕೂಡ ಯಾವ ರೀತಿ ಆಕೆ ದೇವಯಾನಿಗೆ ಒಬ್ಬ ತಾಯಿ ಸಾಂತ್ವನ ಹೇಳುವ ರೀತಿಯಲ್ಲಿ ಆಕೆ ಹೇಳ್ತಾಳೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತೀವಿ. ಆದರೆ ಅಂತಹ ಸ್ವರ್ಣಲತೆಯನ್ನು ದಾಸಿ ಅಂತ ಹೇಳಿ ಮೂದಲಿಸ್ತಾಳೆ ದೇವಯಾನಿ. ದೇವಯಾನಿ ಮತ್ತು ಸ್ವರ್ಣಲತೆಯ ನಡುವಿನ ವಾಗ್ವಾದವನ್ನು ಗಮನಿಸ್ತೀವಿ. ಆಕೆ ಮಹಾರಾಜರು ಮುಗ್ಧ ಮಗುವಿನಂತಿದ್ದಾರೆ, ಇವತ್ತು ಶರ್ಮಿಷ್ಠೆ ಮೇಲೆ ಮನಸ್ಸಾಗಿದೆ, ನಾಳೆ ಮನಸ್ಸು ಬದಲಾಗುತ್ತೆ ಅವ್ರದ್ದು ಅಂತ ಹೇಳಿ ಮತ್ತೆ ನಿನ್ನ ಕಡೆ ಬರ್ತಾರೆ ಅಂತ ಹೇಳಿ ದೇವಯಾನಿಗೆ ಸಮಾಧಾನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಕುಲಗೌರವದ ಪ್ರಶ್ನೆಯನ್ನು ಎತ್ತಿಕೊಂಡಂತಹ ದೇವಯಾನಿ, ನಾನು ಬ್ರಾಹ್ಮಣ ಕನ್ಯೆ, ಇದನ್ನೆಲ್ಲ ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆಕೆ ಮನೆಯನ್ನು ಬಿಟ್ಟು ತನ್ನ ತಂದೆಯನ್ನು ಕಾಣಲು ಹೊರಡಲಿಕ್ಕೆ ಸಿದ್ಧಳಾಗ್ತಾಳೆ. ಅದನ್ನು ಕೂಡ ನಾವು ಹಿಂದಿನ ಸೆಷನ್ನಲ್ಲಿ ನೋಡ್ತೇವೆ. ಸ್ವರ್ಣಲತೆ ನಂತರ ಮಹಾರಾಜನ ಮಗ ಪುರು ಯುವರಾಜ ಬಂದಿದ್ದಾನೆ. ಅವನ ಜೊತೆ ಅವನ ವಧು ಚಿತ್ರಲೇಖ ಬಂದಿದ್ದಾಳೆ. ದಯವಿಟ್ಟು ಆಕೆಯನ್ನು ಸ್ವಾಗತ ಮಾಡಿ. ಪಾಪ ಆ ಹೆಣ್ಣು ಮಗಳು ಏನು ಅನ್ಕೋಬೋದು, ಅವಳ ಕಾಲಗುಣದಿಂದಲೇ ಈ ರೀತಿ ಅರಮನೆಯಲ್ಲಿ ಕೆಟ್ಟದ್ದೆಲ್ಲ ಆಗ್ತಾ ಇದೆ ಅಂತ ಹೇಳಿ ಜನ ಆಡ್ಕೊಳ್ತಾರೆ. ಆ ಪಾಪ ಆ ಮುಗ್ಧ ಹೆಣ್ಣು ಏನು ಮಾಡಿದೆ ಅಂತ ಹೇಳಿ ದೇವಯಾನಿಗೆ ಬುದ್ಧಿ ಮಾತನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಆದರೆ ನನ್ನ ಸವತಿಯ ಸೊಸೆಯನ್ನು ನಾನು ಸ್ವಾಗತ ಮಾಡಬೇಕಾ, ನನ್ನ ಗತಿ ಏನು, ನಂದೇ ಹಾಸು ಹೊತ್ಕೊಳ್ಳೋ ಅಷ್ಟಿದೆ ಅಂತ ಹೇಳಿ ದೇವಯಾನಿ ಪುರುವಿನ ಸ್ವಾಗತದ ಸಿದ್ಧತೆ ಮಾಡಲಿಕ್ಕೆ ನಕಾರವನ್ನು ಮಾಡೋದನ್ನು ನಾವು ನೋಡ್ತೇವೆ. ಮತ್ತು ಕುಲಗೌರವದ ಪ್ರಶ್ನೆಯನ್ನು ಎತ್ತುತ್ತಾಳೆ ದೇವಯಾನಿ ಇಲ್ಲಿ. ಏಕೆಂದರೆ ಅವಳು ಅಸುರ ಕನ್ಯೆ, ರಾಕ್ಷಸ ಕನ್ಯೆ, ಏನು ಬೇಕಾದರೂ ಸಹಿಸ್ಕೊಂಡಿರ್ತಾಳೆ. ಆದರೆ ನಾನು ದೇವಯಾನಿ, ಶುಕ್ರಾಚಾರ್ಯರ ಮಗಳು, ಬ್ರಾಹ್ಮಣ ಕನ್ಯೆ, ನಾನು ಇದನ್ನೆಲ್ಲ ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಆಕೆ ಕುಲಗೌರವದ ಪ್ರಶ್ನೆಯನ್ನು ಎತ್ತತಕ್ಕಂತಹ ಸಂದರ್ಭವನ್ನು ನಾವಿಲ್ಲಿ ನೋಡ್ತೇವೆ. ಜೊತೆಗೆ ತಂದೆ ಶುಕ್ರಾಚಾರ್ಯರನ್ನು ಭೇಟಿಯಾಗಿ ತನಗೆ ಆದಂಥ ಅವಮಾನವನ್ನು ಹೇಳ್ಕೋಬೇಕು ಅಂತಕ್ಕಂತಹ ಹಪಾಪಿಯಲ್ಲಿರ್ತಕ್ಕಂತಹ ದೇವಯಾನಿಯನ್ನು ಕೂಡ ನಾವು ಹಿಂದಿನ ಸೆಷನ್ನಲ್ಲಿ ನೋಡಿದ್ವಿ. ಪ್ರಸ್ತುತ ಘಟಕಕ್ಕೆ ನಾವೀಗ ಪ್ರವೇಶ ಮಾಡೋಣ. ಈ ಘಟಕದ ಟಾಪಿಕ್ ಏನಪ್ಪ ಅಂದರೆ ಶರ್ಮಿಷ್ಠೆಯ ಮೇಲೆ ವ್ಯಗ್ರಳಾಗುವ ದೇವಯಾನಿ ಅಂತ ಹೇಳಿ. ಇಲ್ಲಿ ಲೇ ನಾವೇನು ಈ ಅವಧಿಯಲ್ಲಿ ಏನು ವಿಚಾರಗಳನ್ನು ಕಲಿತೀವಿ ಅನ್ನೋದನ್ನು ಒಂದು ಮುನ್ನೋಟವನ್ನು ನಾವು ನೋಡೋದಾದರೆ, ದೇವಯಾನಿ ಮತ್ತು ಶರ್ಮಿಷ್ಠೆಯರ ದ್ವೇಷಕ್ಕೆ ಕಾರಣ ಏನು ಅಂತ ಹೇಳಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ತೀವಿ. ದೇವಯಾನಿ ಶರ್ಮಿಷ್ಠೆಗೆ ಎಚ್ಚರಿಕೆ ಕೊಡೋದನ್ನು ಕೂಡ ನಾವು ನೋಡ್ತೇವೆ. ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ವರ್ಣ ಸಂಘರ್ಷದ ಬಗ್ಗೆ ನಾವು ಅಲ್ಲಿ ಅರಿವನ್ನು ಪಡ್ಕೊಳ್ತೇವೆ. ಪ್ರಸ್ತುತ ಸೆಷನ್ಗೆ ಹೋಗೋಣ. ಇಲ್ಲಿ ಶರ್ಮಿಷ್ಠೆಯ ಮೇಲೆ ಅತೀವವಾದ ಕೋಪವನ್ನು ತೋರಿಸುವ ದೇವಯಾನಿಯನ್ನು ನಾವು ನೋಡ್ತೇವೆ. ಅಲ್ಲಿ ಅದಕ್ಕಿಂತ ಮುನ್ನ ದೇವಯಾನಿ ಶ ಸ್ವರ್ಣಲತೆಯನ್ನು ದಾಸಿ ಅಂತ ಹೇಳಿ ಮೂದಲಿಸ್ತಾಳೆ. ಆ ಸಂದರ್ಭದಲ್ಲಿ ಸ್ವರ್ಣಲತೆ ಹೇಳ್ತಕ್ಕಂತಹ ಒಂದು ಮಾತಿದೆಯಲ್ಲ, ಒಬ್ಬ ಹೆಣ್ಣು ಮಗಳು ಇದಕ್ಕಿಂತಲೂ ಇನ್ನೇನು ಹೆಚ್ಚು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ತೋರುತ್ತೆ. ಆಕೆ ಹೇಳ್ತಾಳೆ, ನಾನು ದಾಸಿ ನಿಜ, ನನ್ನ ಅನುಭವಕ್ಕೂ ಅಷ್ಟೇ ಬೆಲೆ ಎಂಬುದು ಮರೆತು ಹೋಗಿತ್ತು ದೇವಿ. ನಿಮ್ಮ ತಂದೆಯವರಿಗಾದರೂ ಕೇಳಿ ನೋಡಿರಿ, ಅವರ ಜ್ಞಾನಿಗಳು. ನಿಮಗೆ ಅಂದರೆ ನಿನ್ನ ತಂದೆ ಜ್ಞಾನಿ, ನಿನಗೆ ಒಂದಷ್ಟು ಸಾಂತ್ವನ ಹೇಳ್ಬೋದು, ಬುದ್ಧಿ ಮಾತನ್ನು ಹೇಳ್ಬೋದು. ನನ್ನ ಅನುಭವಕ್ಕೆ ಬೆಲೆ ಇದೆ ಅನ್ನೋದೇ ನನಗೆ ದಾಸಿಯಷ್ಟೇ ಬೆಲೆ, ಅಂದರೆ ನನ್ನ ಅನುಭವಕ್ಕೆ ಏನೂ ಬೆಲೆ ಇಲ್ಲ ಅನ್ನೋತಕ್ಕಂಥ ವಿಚಾರನೇ ನನಗೆ ಮರ್ತೋಗಿತ್ತು ಅಂತ ಹೇಳಿ ಒಂದು ಕ್ಷಮಾಪಣೆಯ ಧ್ವನಿಯಲ್ಲಿ ಆಕೆ ಸ್ವರ್ಣಲತೆ ಹೇಳ್ತಾಳೆ. ಆ ಸಂದರ್ಭದಲ್ಲಿ ದೇವಯಾನಿ, ಅದನ್ನು ನೀನೇನು ಹೇಳಬೇಕಾಗಿಲ್ಲ ನನಗೆ, ನಾನು ಆಶ್ರಮಕ್ಕೆ ಹೊರಟಿದ್ದೇನೆ ಅಪ್ಪನನ್ನು ನೋಡಲಿಕ್ಕೆ ಅಂತ ಹೇಳಿದಾಗ ಅಲ್ಲಿ ಸ್ವರ್ಣಲತೆ, ನೀವು ಯಾಕೆ ಆಶ್ರಮಕ್ಕೆ ಹೋಗಬೇಕು, ಯುವರಾಜನನ್ನು ಕಾಣಲಿಕ್ಕೆ ಅಂತ ಹೇಳಿ, ಅಂದರೆ ಪುರು ಯುವರಾಜನನ್ನು ಕಾಣಲಿಕ್ಕೆ ಅಂತ ಹೇಳಿ ಶುಕ್ರಾಚಾರ್ಯರೇ ಬಂದಿದ್ದಾರೆ ಅಂದಾಗ, ಆಗ ತಕ್ಷಣ ಶಂಖಗಳ ದುಂದುಬಿ ಧ್ವನಿ ಬರ್ತದೆ, ಜಯ ಜಯಕಾರಗಳು ಬರ್ತದೆ. ಆ ಸಂದರ್ಭದಲ್ಲಿ ಸ್ವರ್ಣಲತೆ ಅಲ್ಲಿ ವಾತಾಯನದತ್ತ ಹೋಗ್ತಾಳೆ. ಹೋಗಿ ದೇವಯಾನಿಗೆ ಹೇಳ್ತಾಳೆ, ಯುವರಾಜರು ಅರಮನೆಯೊಳಗೆ ಬಂದಿದ್ದಾರೆ, ಅವರಿಗೆ ಕೊನೆಯ ಆರತಿ ಎತ್ತಬೇಕು, ಬೇಗ ಹೇಳಿ ಅಂತ ಹೇಳಿದಾಗ ಅದನ್ನು ಕೇಳಿಸಿಕೊಳ್ಳಲು ತಾಳ್ಮೆ ಇಲ್ಲದಂತಹ ದೇವಯಾನಿ ಹೇಳ್ತಾಳೆ, ನಮ್ಮ ಅಪ್ಪ ಎಲ್ಲಿದ್ದಾನೆ ಹೇಳು, ನನ್ನ ತಂದೆ ಎಲ್ಲಿದ್ದಾನೆ ಅಂದರೆ ಅವಳಿಗೆ ಕುಟುಂಬದ ಹಿತಕ್ಕಿಂತ, ರಾಜ್ಯದ ಹಿತಕ್ಕಿಂತ ತನಗೆ ಆದಂತಹ ಅವಮಾನಕ್ಕೆ ತಕ್ಷಣ ಸೇಡು ತೀರಿಸ್ಕೋಬೇಕು ಅಂತ ಹೇಳಿ ಸೇಡಿನ ಮನೋಭಾವದ ವ್ಯಕ್ತಿಯಾಗಿ ನಾವಿಲ್ಲಿ ದೇವಯಾನಿಯನ್ನು ಗಮನಿಸಬಹುದು. ಆಗ ಸ್ವರ್ಣಲತೆ ಈಗಷ್ಟೇ ಯಾರು ಹೇಳಿದ್ರು ಅರಮನೆಯ ಸಮೀಪ ಬಂದಿದ್ದಾರೆ ಅಂತ ಹೇಳಿ, ಶಂಭುದೇವರ ಗುಡಿಯಿಂದ ಬರ್ತಾ ಇದ್ದಾರಂತೆ ಅವರು ಅಂತ ಹೇಳಿದಾಗ, ಸರಿ ನಾನು ಹೋಗೋದು ಅಲ್ಲಿಗೆ ತಪ್ಪಿತು, ಇಲ್ಲೇ ನಾನು ಹೋಗಿ ಭೇಟಿ ಆಗ್ತೀನಿ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಅದರಲ್ಲಿ ಶರ್ಮಿಷ್ಠೆ ಬಂದಂಥ ಸಂದರ್ಭದಲ್ಲಿ ನಾವಿಲ್ಲಿ ಶರ್ಮಿಷ್ಠೆಯ ಮೇಲೆ ಕೋಪವನ್ನು ತೋರಿಸ್ತಕ್ಕಂಥ ದೇವಯಾನಿಯನ್ನು ನಾವಿಲ್ಲಿ ಗಮನಿಸ್ತೀವಿ. ಅಲ್ಲಿ ಹೇಳ್ತಾಳೆ, ಆಹಾ, ನೀನೇಕೆ ಇಲ್ಲಿ ನಾಶದ ಕೊನೆಯ ಕಿಡಿಗಳನ್ನು ಊದಿ ಹೋಗಲಿಕ್ಕೆ ಬಂದೆಯಾ? ಅಂದರೆ ನಾನು ಏನು ಸೇಡು ತೀರ್ಸ್ಕೊಳ್ಳೋಕೆ ಹೋಗಿ ಹೋಗ್ತಾ ಇದ್ದೀನಿ ಅಂದರೆ ನಾಶ ಮಾಡಲಿಕ್ಕೆ, ನನಗೆ ಆದಂಥ ಅವಮಾನದ ನಾವನ್ನು ತೀರಿಸ್ಕೊಂಡು ನಾಶವನ್ನು ತರಲಿಕ್ಕೆ ನಾನು ಹೊರಟಿದ್ದೀನಿ, ಅದರ ಕೊನೆ ಕಿಡಿಗಳನ್ನು ನೀನು ಊದಲಿಕ್ಕೆ ಬಂದೆಯಾ ಅನ್ನೋ ಮನೋಭಾವದಲ್ಲಿ ದೇವಯಾನಿ ಶರ್ಮಿಷ್ಠೆಯ ಮೇಲೆ ಕೋಪವನ್ನು ತೋರಿಸ್ಕೊಳ್ತಾಳೆ. ಆ ಸಂದರ್ಭದಲ್ಲಿ ಶರ್ಮಿಷ್ಠೆಯ ಒಂದು ಮಾತುಕತೆ ಏನಿದೆಯಪ್ಪ ಅಂತಂದರೆ, ಯುವರಾಜ ಬರ್ತಾ ಇದ್ದಾನೆ ಪಾಪ, ವಿದ್ಯೆಯನ್ನು ಕಲಿತ ನಂತರ ಮೊದಲ ಬಾರಿಗೆ ಸ್ವಯಂವರದಲ್ಲಿ ಮದುವೆಯಾಗಿ ಬರ್ತಾ ಇದ್ದಾನೆ, ಮೊದಲನೇ ಸರಿ ನಿನ್ನನ್ನು ಕಾಣಕ್ಕೆ ಬರ್ತಾ ಇದ್ದಾನೆ, ನೀನು ಅವನನ್ನು ಹೋಗಿ ಎದುರುಗೊಳ್ಳಬೇಕಾಗಿತ್ತು, ಸ್ವಾಗತ ಮಾಡಬೇಕಾಗಿತ್ತು, ಹೋಗಲಿ ಅವನು ಬರ್ತಾ ಇದ್ದಾನೆ, ಅವನಿಗೆ ನೀನು ಮುಖಭಂಗ ಮಾಡಬೇಡ, ಪಾಪ ಬೇಜಾರು ಮಾಡ್ಕೊಳ್ತಾನೆ ಅಂತ ಹೇಳಿ ಆಕೆ ದೇವಯಾನಿಗೆ ಮನವಿಯನ್ನು ಮಾಡ್ಕೊಳ್ತಾಳೆ. ಆಗ ದೇವಯಾನಿ, ಓಹೋ ಯುವರಾಜ ಬರ್ತಾ ಇದ್ದಾನ, ಅಷ್ಟನ್ನು ಹೇಳಕ್ಕೆ ಇಲ್ಲಿಗೆ ಬಂದೆ, ಇನ್ನೊಬ್ಬ ದಾಸಿ ಇರಲಿಲ್ವಾ, ಕಪಟಿ, ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯಾ, ನನ್ನ ತಂದೆ ಇಲ್ಲೇ ಊರಿನಲ್ಲಿ ಬಂದಿದ್ದಾನೆ ಅಂತ ಗೊತ್ತಾಗಿದೆ ನಿನಗೆ, ಎಲ್ಲಿ ಅವನನ್ನು ನಾನು ಭೇಟಿಯಾಗ್ಬಿಟ್ಟು ನನಗಾದಂಥ ಅವಮಾನ ಎಲ್ಲ ಹೇಳಿಬಿಟ್ಟು ಕೋಪ ತರಿಸ್ಬಿಡ್ತೀನೋ ಅಂತ ಭಯ ನಿನಗೆ ಅಂತ ಹೇಳಿ ಶರ್ಮಿಷ್ಠೆಯನ್ನು ನನ್ನ ತಂದೆ ಭೇಟಿಗೆ ಹೋಗದಂತೆ ನನ್ನನ್ನು ತಡೀಲಿಕ್ಕೆ ನೀನು ಬಂದೀಯಾ ಅಂತ ಹೇಳಿ ಶರ್ಮಿಷ್ಠೆಯನ್ನು ದೇವಯಾನಿ ಪ್ರಶ್ನಿಸ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಸ್ವರ್ಣಲತೆಗೆ ಹೇಳ್ತಕ್ಕಂಥ ಒಂದು ಮಾತಿದೆಯಲ್ಲ, ನೋಡಿದೀಯ ಸ್ವರ್ಣ, ನಿನ್ನ ಅನುಭವದಲ್ಲಿ ಬಂದಿತ್ತೆ ಯುವರಾಜನ ಹೆಸರಿನಲ್ಲಿ ತನ್ನ ಜಾರನಿಗಾಗಿ ಭಿಕ್ಷೆ ಬೇಡುವ ಜನ. ಅಂದರೆ ಇಲ್ಲಿ ದೇವಯಾನಿಯ ಚುಚ್ಚು ಮಾತುಗಳಿದಾವಲ್ಲ, ಒಬ್ಬ ಸಂಸ್ಕಾರವಂತ ಹೆಣ್ಣು ಮಾತನಾಡ್ತಕ್ಕಂಥ ಮಾತುಗಳು ಅಲ್ಲ ಅಂತ ಹೇಳಿ ಅನಿಸುತ್ತೆ. ಯಾಕೆಂದರೆ ಮುಂದೆ ಆಗ್ತಕ್ಕಂಥ ಎಲ್ಲ ವಿನಾಶಗಳಿಗೂ ದೇವಯಾನಿಯ ಅಹಂ, ಶರ್ಮಿಷ್ಠೆಯ ಒಂದು ಹುಂಬತನ ಕಾರಣ ಆಗುತ್ತೆ ಅಂತ ಹೇಳಿ ನಾವಿಲ್ಲಿ ಊಹೆ ಮಾಡ್ಬೋದು. ಯಾಕೆ ಅಂದರೆ ಅಲ್ಲಿ ದೇವಯಾನಿ ಒಂದು ಕ್ಷಣ ಕೂತು ಆಲೋಚನೆ ಮಾಡಿ ಶರ್ಮಿಷ್ಠೆ ತನ್ನ ಹುಂಬತನವನ್ನು ಬಿಟ್ಟು ಹಿಂದೆ ಸರಿದಿದ್ದರೆ ಬಹುಶಃ ಯಯಾತಿ ವೃದ್ಧಾಪ್ಯದ ಶಾಪಕ್ಕೆ ಗುರಿಯಾಗ್ತಿರಲಿಲ್ಲ, ಅಥವಾ ಪುರು ಎಲ್ಲವನ್ನು ತ್ಯಜಿಸಿ ತನ್ನ ತಂದೆಯ ವೃದ್ಧಾಪ್ಯವನ್ನು ಸ್ವೀಕರಿಸಲಿಕ್ಕೆ ಸಿದ್ಧ ಆಗ್ತಿರಲಿಲ್ಲ ಅಂತ ಹೇಳಿ ಅನಿಸುತ್ತೆ ನನಗೆ. ಆಗ ಶರ್ಮಿಷ್ಠೆ ಸ್ವರ್ಣಲತೆ ಒಟ್ಟಿಗೆನೇ ಆಕೆ ಚುಚ್ಚುಮಾಚಿಗೆ ದೇವಿ ಅಂತ ಹೇಳಿ ಗೋಗರಿತಾ ಮಾತಾಡ್ತಾರೆ. ಆಗ ಸ್ವರ್ಣ ಹೇಳ್ತಕ್ಕಂಥ ಒಂದು ಮಾತು ಇದೆಯಲ್ಲ, ಅದು ಎಂಥವ್ರಿಗೂ ಕೂಡ ಚುಚ್ಚತಕ್ಕಂಥದ್ದು. ಯಾಕೆ ಅಂದರೆ ಸ್ವರ್ಣಲತೆಗೆ ಹೇಳ್ತಾಳೆ, ನಿನಗೆ ಯಾಕೆ ಕೋಪ ಬಂತು? ನನ್ನ ಅಂತಃಪುರದ ರಾಣಿವಾಸಕ್ಕೆ ನನ್ನ ಅಂತಃಪುರದವರೆಲ್ಲ ಹುರಿಯಾಳಾಗಿದ್ದಾರಾ, ಎದುರಾಳಿಗಳಾಗಿದ್ದಾರಾ ಅಂತ ಹೇಳಿದಾಗ ಸ್ವರ್ಣಲತೆ ಕೈ ಮುಗಿದು ಕೇಳ್ಕೊಳ್ತಾಳೆ, ಹಾಗನ್ಬೇಡ ದೇವಿ ದೇವಿ ಅಂತ ಹೇಳಿ. ಆಗ ದೇವಯಾನಿ, ಹೋಗು ಸ್ವರ್ಣ, ಮಹಾರಾಜರು ತಮ್ಮ ಮುದ್ದು ಸೊಸೆ ಜೊತೆ ಬಂದಿರಬೇಕು, ಅವರು ಸ್ವಾಗತ ಮಾಡು. ಯುವರಾಜ ಬರುವವರೆಗೆ ನನ್ನನ್ನಿಲ್ಲಿ ತಡೆಯುವ ಪ್ರಯತ್ನ ಅಲ್ವಾ ಶರ್ಮಿಷ್ಠೆ, ಅದರ ಬದಲು ನೀನೇ ಇಲ್ಲಿ ಕೂತಿರು. ಕಂಡಂಥ ಪುರುಷರ ಹಿಂದೆ ಓಡಲಿಕ್ಕೆ ಮಹಾರಾಜರ ಚಿಂತೆ ಇದ್ದರೆ ನೀನು ಮನೆ ಬಿಟ್ಟು ಹೋಗಬೇಕು. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಕಂಡು ಕಂಡ ಗಂಡಸರೆಲ್ಲ ಹಿಂದೆ ಓಡೋಕ್ಕೆ ನೀನು ಇಲ್ಲೇ ಇರು ಅಂತ ಹೇಳಿ ಹಂಗಿಸ್ತಕ್ಕಂತಹ ದೇವಯಾನಿ ಅಲ್ಲೂ ಕೂಡ ಹೇಗೆ ಕೇಳ್ತಾಳೆ, ಧ್ವನಿ ತಗ್ಗಿಸಿ. ಇಲ್ಲೂ ಕೂಡ ಒಂದು ಆಶಾಭಾವನೆಯಲ್ಲಿದ್ದಾಳೆ. ಯಾಕೆಂದರೆ ಹೀಗಾದರೂ ಶರ್ಮಿಷ್ಠೆ ಬಹುಶಃ ಯಯಾತಿಯನ್ನು ಬಿಟ್ಟು ಬಿಡಬಹುದು ಅಂತ ಹೇಳಿ ಆಕೆ ಧ್ವನಿ ತಗ್ಗಿಸಿ ಕೇಳ್ತಾಳೆ, ಮಹಾರಾಜರ ಚಿಂತೆ ಇದ್ದರೆ ಈಗಲಾದರೂ ನೀನು ಅವರನ್ನು ಬಿಟ್ಟು ಹೋಗಬೇಕು, ಈ ಮನೆಯನ್ನು ಈ ಅರಮನೆಯನ್ನು ಬಿಟ್ಟು ನೀನು ಹೋಗಬೇಕು ಅಂತ ಹೇಳಿ ಆಕೆ ಕೇಳ್ಕೊಂಡಂತಹ ಸಂದರ್ಭದಲ್ಲಿ ಮತ್ತೆ ತಾಕೀತು ಮಾಡ್ತಾಳೆ. ಆಗ ಶರ್ಮಿಷ್ಠೆ ಹೇಳ್ತಾಳೆ, ನನ್ನನ್ನು ಮತ್ತೆ ಹಿಡಿದು ತರಿಸೋದು ಎಷ್ಟೊತ್ತು ಮಹಾರಾಜರಿಗೆ ಅಂದಾಗ ಆಕೆ ಹೇಳ್ತಾಳೆ, ಅದೆಲ್ಲ ನನಗೆ ಗೊತ್ತಿಲ್ಲ, ಮಹಾರಾಜರ ಕೈ ನಿನ್ನನ್ನು ನೇವರಿಸ್ತಿರೋವರೆಗೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಅಂದಾಗ ಶರ್ಮಿಷ್ಠೆ ದೇವು ಅಂತ ಹೇಳಿ ಗೋಗರಿತಾಳೆ. ಆಗ ಹಾಳಾಗಿ ಹೋಗು ಅಂತ ಹೇಳಿಬಿಟ್ಟು ದೇವಯಾನಿ ಹೊರ್ಟೋಗ್ತಾಳೆ. ದೇವಯಾನಿ ಹೋ ಹೋದ್ಮೇಲೆ ಅವಳ ಕಟ್ಟಿಟ್ಟ ಆಭರಣಗಳನ್ನು ಹಾಸಿಗೆ ಅಡಿ ಹಾಕಿ ಶರ್ಮಿಷ್ಠೆ ಅವಳ ಹಿಂದೆ ಓಡಿ ಬರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ದೃಶ್ಯ ಬದಲಾವಣೆ ಆಗುತ್ತೆ. ಅಲ್ಲಿ ಯಯಾತಿ, ಪುರು, ಚಿತ್ರಲೇಖೆ, ಸ್ವರ್ಣಲತೆ ಎಲ್ಲ ಬರ್ತಾರೆ. ಆಗ ಹೊರಗಡೆ ಇನ್ನು ಜಯಕಾರದ ಸದ್ದು ಕೇಳಿಸ್ತಾ ಇದೆ. ಒಂದೆರಡು ನಿಮಿಷ ಎಲ್ಲರೂ ಮೌನವಾಗಿ ಏನು ಮಾತಾಡಬೇಕು ಅಂತ ದಿಕ್ಕು ತೋಚದಲ್ಲೇ ನಿಂತ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಯಯಾತಿಯ ಮುಖ ಕೆಂಪೇರಿರುತ್ತೆ. ಯಾಕೆಂದರೆ ಒಂದಷ್ಟು ಅವಮಾನ, ಇಬ್ಬರು ಹೆಣ್ಣುಗಳಿಂದ ಅವಮಾನ ಆಗಿದೆ ಅವನಿಗೆ, ದೇವಯಾನಿ ಮತ್ತು ಶರ್ಮಿಷ್ಠೆ ಇಬ್ಬರಿಂದ ಅವಮಾನ ಆಗಿರುತ್ತೆ. ಹಾಗಾಗಿ ಅವನಿಗೆ ಒಂದಷ್ಟು ಕೋಪ, ಒಂದಷ್ಟು ಅವಮಾನ, ಈ ರೀತಿಯ ಮನೋಭಾವ, ಮಿಶ್ರ ಮನೋಭಾವನೆಯಲ್ಲಿ ಆತ ಇರ್ತಾನೆ. ಆಗ ಯಯಾತಿ, ದೇವಯಾನಿ ನಿಜವಾಗಿಯೂ ಹೋಗಿಬಿಟ್ಟಲೇನು ಅಂದರೆ ದೇವಯಾನಿ ಹೋಗ್ಬಿಟ್ಲಾ ನಿಜವಾಗ್ಲೂ ಶುಕ್ರಾಚಾರ್ಯರನ್ನು ಭೇಟಿಯಾಗಲಿಕ್ಕೆ ಅಂತ ಹೇಳಿ ಆತ ಕೇಳಿದಂಥ ಸಂದರ್ಭದಲ್ಲಿ ಸ್ವರ್ಣಲತೆ, ಹೌದು ಮಹಾಪ್ರಭು, ಅದನ್ನೇ ಹೇಳ್ತಿದ್ದೇನೆ, ಅವರ ಹಿಂದೆ ಶರ್ಮಿಷ್ಠೆಯು ಹೋಗಿರಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವನಿಗೆ ಗಾಬರಿ ಆಗುತ್ತೆ ಯಯಾತಿಗೆ. ಯಾವಾಗ ಹೋದರು, ಹೊರಟೋಗುವಂತ ಏನಾಗಿತ್ತು ಅವ್ರಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಶುಕ್ರಾಚಾರ್ಯರ ಊರಲ್ಲಿ ಬಂದಿದ್ದಾರಂತೆ, ಅವ್ರನ್ನ ಭೇಟಿಯಾಗಲಿಕ್ಕೆ ಹೋಗಿರಬಹುದು ಅಂತ ಹೇಳಿ ಆಕೆ ಆಗ ಒಂದು.